ಕಳೆ ಆವಾಗ ಬರ್ತಾ ಇದ್ದಿದ್ದೆಲ್ಲ ಬರೀ ಪಾರ್ಥೇನಿಯಮ್ಮೆ. ಇವಾಗ ಏನು ನೋಡ್ತಾ ಇದ್ದೀರಿ ನೀವು, ಇಷ್ಟು ಡೈವರ್ಸಿಟಿ ಇದೆ, ಜೀವ ವೈವಿಧ್ಯತೆ ಇದೆ, ಬೋತ್ ಫ್ಲೋರಾ ಆ್ಯಂಡ್ ಫಾನಾ.
ಓಕೆ. ಹಾಂ ಹಾಂ. ಓಕೆ.
ಇದು ಅವತ್ತಿರಲಿಲ್ಲ. ಸಂ ಕೃಷಿ ಏನಾಗಿದೆ, ಗ್ಲೋಬಲ್ ವಾರ್ಮಿಂಗ್ಗೆ ಅಥವಾ ಈ ಹವಾಮಾನ ಬದಲಾಗೋದಕ್ಕೆ ಮೂರನೇ ಒಂದು ಭಾಗದಷ್ಟು ಕೃಷಿಯಿಂದನೇ ಕೊಡುಗೆ ಬರ್ತಾ ಇದೆ. ಇದ್ರ ಸುತ್ತ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ನೀವು ಇದಕ್ಕೊಂಚೂರು ಕೆದಕಿದ್ರೆ ನಿಮಗೆ ಇದು ಬೇರು ಇನ್ನೂ ಬಿಟ್ಕೊಂಡು ಬೆಳೆದು ಚೆನ್ನಾಗಿ ಹೋಗಬೇಕು ಅಂತಂದರೆ ಇದ್ರ ಸುತ್ತ ಕೆದಕಿದ್ರೆ ಸಾಕು.
ಹ್ಞೂ
ನಾವು ಇಡೀ ತೋಟನ ರೋಟೋವೇಟ್ರು ಮಾಡಿಸೋದು ಬೇಡ. ಮೊದಲನೇ ಇಂಡಿಕೇಷನ್ನು, ನಮ್ಮ ಮಣ್ಣಿನಲ್ಲಿ ಸಾವಯವ ಕಾರ್ಬನ್, ಆರ್ಗ್ಯಾನಿಕ್ ಕಾರ್ಬನ್ ಅಥವಾ ಸಾವಯವ ಇಂಗಾಲ ಇಂಪ್ರೂವ್ ಆಗಿದೆ, ಇನ್ಕ್ರೀಸ್ ಆಗಿದೆ ಅನ್ನೋದು ಒಂದು ಸೂಚನೆ. ಏನಂತಂದರೆ ಮಣ್ಣಿನ ಕಲರ್ ಚೇಂಜ್ ಆಗುತ್ತೆ, ಮಣ್ಣಿನ ಕಲರ್ ಬದಲಾವಣೆ ಆಗುತ್ತೆ.
ಹ್ಞೂ ಹ್ಞೂ
ಈಗ ಅದು ದಿಬ್ಬ ಇದೆಯಲ್ಲ, ಆ ದಿಬ್ಬನ ನಾವು ಯಾ ಮೊದಲಿಂದನೂ ಯಾರೂ ಅದನ್ನು ಉತ್ತೇ ಇಲ್ಲ.
ಹ್ಞೂ ಓಕೆ
ಅದು ಕಾಡನ್ ಥರನೇ ಈಗ ಅಲ್ಲಿ ಎಲ್ಲ ಗ್ಲಿಸಿಡಿಯಾ ಎಲ್ಲ ಬೆಳ್ಕೊಂಡಿದೆ ಅಲ್ವಾ.
ಓಕೆ.
ಆ ಮಣ್ಣಿನಲ್ಲಿ ಸಾಕಷ್ಟು ಸೂಕ್ಷ್ಮಾಣುಜೀವಿಗಳ ಸಮೂಹನೇ ಇರುತ್ತೆ.
ಸರ್ ನಮಸ್ತೆ.
ನಮಸ್ತೆ ವಿನೋದ್. ನಮಸ್ತೆ.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಹಾಂ ವಿನೋದ್, ನಾನು ಪರಿಚಯ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ವಿಚಾರ ಹೇಳ್ತೀನಿ. ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೊಟ್ಟಿದ್ದಂಥ ನಂಬರ್ ನೋಡಿ ನಾನು ನಿಮ್ಗೆ ಕರೆ ಮಾಡಿದ್ದು. ಕರೆ ಮಾಡಿದಾಗ ನನ್ನ ಹೆಂಡತಿ ಮತ್ತು ಮಗ ಇದ್ದರು, ಜೊತೆಲೇ ಇದ್ದರು. ಆಗ ನಾನು ಹೇಳಿದೆ, ನೋಡಿ ನಾನು ಈ ಥರ ನೈಸರ್ಗಿಕವಾಗಿ ತೋಟ ಮಾಡಿದ್ದೀನಿ, ಒಂದಷ್ಟು ವಿಚಾರಗಳನ್ನ ರೈತರಿಗೆ ಜೊತೆ ಹಂಚ್ಕೋಬೇಕು, ಬನ್ನಿ ನಮ್ಮ ತೋಟಕ್ಕೆ ಅಂದಾಗ ನೀವೇನು ಬೆಳೆದಿದ್ದೀರಿ ಅಂತ ಕೇಳಿದ್ರಿ. ಬರೀ ತೆಂಗಷ್ಟೇ ಇದೆ ಅಂತಂದಾಗ ನಿಮ್ಮ ವಾಯ್ಸು ಡಲ್ ಆಯ್ತು ಸ್ವಲ್ಪ. ಆಗ ನನ್ನ ಹೆಂಡತಿ ಮತ್ತು ಮಗು ಇಬ್ಬರು ನಗ್ತಾಯಿದ್ರು ಜೊತೆಯಲ್ಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಏನು ಬೆಳೆದಿದ್ದೀವಿ ಅನ್ನೋದಕ್ಕಿಂತ ನಾವು ಹೇಗೆ ಬೆಳೆದಿದ್ದೀವಿ ಅಂತ ತೋರಿಸುವಂಥದ್ದು ಭಾಳ ಮುಖ್ಯವಾಗ್ತದೆ ಇವತ್ತೊಂದು ದಿವಸ. ಹಾಗಾಗಿ ಇಲ್ಲಿ ನಾನು ಏನು ಯಾವ ಕೃಷಿಯ ಪದ್ಧತಿನ ಅನುಸರಿಸ್ತಾ ಇದ್ದೀನಿ, ಇದರಿಂದ ಆಗುವಂಥ ಅನುಕೂಲಗಳೇನು, ಇದರಿಂದ ರೈತನಿಗಾಗುವ ಅನುಕೂಲಗಳೇನು ಮತ್ತು ಪರಿಸರಕ್ಕೆ ಇದರಿಂದ ಕೊಡುಗೆ ಕೊಡುಗೆಗಳೇನು, ಇವುಗಳನ್ನ ನಾನು ಹಂಚ್ಕೊಳ್ಳೋದಕ್ಕೆ ನಿಮ್ಮನ್ನು ನಾನು ಭೇಟಿ ಮಾಡಿದ ಬರ್ಮಾಡಿಕೊಂಡಿದ್ದು. ಸೊ ಈಗ ನನ್ನ ಪರಿಚಯ ಬಂದರೆ, ನಾನು ನನ್ನ ಹೆಸರು ಚಂದ್ರಗಿರೀಶ್. ಇದು ನಾನು ಕೃಷಿ ಪದವೀಧರ, M S C A G ಮಾಡಿದ್ದೀನಿ, ಅಗ್ರಿಕಲ್ಚರ್ ಮೈಕ್ರೋಬಯಾಲಜಿ ಸಬ್ಜೆಕ್ಟಲ್ಲಿ ಮಾಡಿದ್ದೀನಿ. ಅದು ಸ್ವಾ ಮುಖ್ಯವಾಗಿ ನಾವು ಅದರಲ್ಲಿ ಸಾಯಿಲ್ ಮೈಕ್ರೋಬ್ಸ್ ಬಗ್ಗೆ ನಾವು ಅಧ್ಯಯನ ಮಾಡ್ತೀವಿ, ಸಾಯಿಲ್ ಸೂಕ್ಷ್ಮಾಣುಜೀವಿಗಳ ಬಗ್ಗೆ, ಮತ್ತು ಅದ್ರ ಬಗ್ಗೆ ಸಂಶೋಧನೆ ಕೂಡ ಮಾಡ್ತೀವಿ. ಅದಾದ ನಂತರ ನಾನು ಕೃಷಿ ಮುಗಿಸಿದ ಮೇಲೆ ನಾನು ಹೈದರಾಬಾದಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. ಹೈದರಾಬಾದಲ್ಲಿ ಸುಮಾರು ಒಂದು ಹನ್ನೆರಡು ವರ್ಷ ಇದ್ದೆ. ಆ ನಂತರ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ಈಗ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಬಂದು ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಓದಿದ್ದು ಎಲ್ಲ ಸಾಯಿಲ್ ಮೈಕ್ರೋಬಯಾಲಜಿ ಬಗ್ಗೆ ಆದ್ರೂ ಈಗ ನಾನು ಕೆಲಸ ಮಾಡ್ತಾ ಇರುವಂಥದ್ದು ಒಂದು ಟಾಟಾ ಟ್ರಸ್ಟ್ ವತಿಯಿಂದ ಒಂದು ಸಂಸ್ಥೆ ಕಟ್ಟಿದ್ದಾರೆ. ಅದರಲ್ಲಿ ನಾನು ಭತ್ತದ ತಳಿ ಅಭಿವೃದ್ಧಿ ಬಗ್ಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಈ ತೋಟ ಬಂದು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಮಂಡ್ಯ ಕೊಪ್ಪಲ್ ಗ್ರಾಮದಲ್ಲಿ ಬರುತ್ತೆ. ನಾನು ಮೊದಲೇ ಹೇಳ್ದಾಗೆ ನಾವು ಏನು ಬೆಳೆದಿದ್ದೀವಿ ಅನ್ನೋದಕ್ಕಿಂತ ನಾವು ಹೇಗೆ ಬೆಳೀತಾ ಇದ್ದೀವಿ ಅನ್ನೋದ್ರ ಬಗ್ಗೆ ವಿಚಾರ ಮಾಡೋದಕ್ಕೆ ನನಗೆ ಆಸಕ್ತಿ ಇದೆ ಅಂತ ಹೇಳ್ಕೊಂಡೆ. ಸೊ ಇಲ್ಲೇನು ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಫಸ್ಟು ನನ್ನ ತಲೆಯಲ್ಲಿದ್ದಿದ್ದು ನನಗೆ ನೈಸರ್ಗಿಕ ಕೃಷಿ ಬಗ್ಗೆ, ನಾನೊಬ್ಬ ಕೃಷಿ ಪದವೀಧರ ಆದ್ರೂ ಕೂಡ ನಾವು ಆರ್ಗ್ಯಾನಿಕ್ ಅಗ್ರಿಕಲ್ಚರ್, ಸಾವಯವ ಕೃಷಿ ಬಗ್ಗೆ ಕಲಿಯೋದು ಸ್ವಲ್ಪ ಭಾಳನೇ ಕಡಿಮೆ. ನಮ್ಗೆ ಅದರ ಎಕ್ಸ್ಪೋಜರ್ ಸ್ವಲ್ಪ ಕಡಿಮೆನೇ ಇರುತ್ತೆ. ಓದಿರ್ತೀವಿ, ಬಟ್ ಪ್ರಾಕ್ಟಿಕಲಿ ನಮಗೆ ಅಷ್ಟು ನಾಲೆಡ್ಜ್ ಇರೋದಿಲ್ಲ. ಬಟ್ ನಾವು ಹಾಗಾಗಿ ನಮಗೆ ಅಷ್ಟು ಅದ್ರ ಬಗ್ಗೆ ಅನುಭವವೂ ಕೂಡ ಕಡಿಮೆನೇ ಇರುತ್ತೆ. ಯಾರಾದರೂ ಒಬ್ಬ ರೈತರು ಸಾವಯವ ಕೃಷಿಯಿಂದ ಆಗೋದಿಲ್ಲಪ್ಪ, ಅದು ಆಗೋದಿಲ್ಲ ಅಂತಂದರೆ ನಮಗೆ ಅದನ್ನು ಡಿಫೆಂಡ್ ಮಾಡ್ಕೊಳ್ಳುವಷ್ಟು ನಾಲೆಡ್ಜ್ ಇರೋದಿಲ್ಲ ಅನ್ಕೊತೀನಿ ನಾನು. ಯಾಕೆಂದರೆ ಅದು ಹೇಳಬೇಕೋ ಬೇಡೋ ಗೊತ್ತಿಲ್ಲ, ಬಟ್ ಅದೆಲ್ಲ ಸಿಲೆಬಸ್ಸು ನಮ್ಮ ಕೃಷಿ ಯೂನಿವರ್ಸಿಟಿಲಿ ಜಾಸ್ತಿ ಒತ್ತು ಕೊಡುವಂಥದ್ದು ರಾಸಾಯನಿಕ ಪದ್ಧತಿಗಳ ಮೇಲೇ. ಹಾಗಾಗಿ ಅದನ್ನು ಸ್ವಲ್ಪ ಕಡಿಮೆನೇ ಓದ್ತೀವಿ ಆರ್ಗ್ಯಾನಿಕ್ ಇದ್ರ ಬಗ್ಗೆ. ನೈಸರ್ಗಿಕ ಕೃಷಿ ಬಗ್ಗೆ ಅಂತೂ ನಾವು ಆ ಸಮಯದಲ್ಲಿ ಕೇಳೇ ಇರಲಿಲ್ಲ ಹೇಳಬೇಕು ಅಂದರೆ. But zero cultivation, zero tillage ಇದ್ರ ಬಗ್ಗೆ ಕೇಳಿದ್ವಿ. ಸೊ ನಾನು ಮೊದಲಿಂದನೂ ನಾನೇನಾದರೂ ತೋಟ ಮಾಡಿದ್ರೆ ಅಥವಾ ನಾನೇನಾದರೂ ಬೇರೆ ಒಂದು ಬೆಳೆ ಬೆಳೆದ್ರೆ ಝೀರೋ ಟಿಲ್ಲೇಜಲ್ಲೇ ಬೆಳಿಬೇಕು ಅನ್ನೋದು ನನ್ನೊಂದು ಆಸೆ ಆಸೆ ಇತ್ತು. ನಾನು ಹೌದು, ಆಸಕ್ತಿ ಇತ್ತು.
ಯಾವುದೇ ಉಳುಮೆ ಇಲ್ಲದೆ ಬೆಳಿಬೇಕು ಅಂತ ಆಸಕ್ತಿ. ಹಾಂ ಹಾಂ
ಸೊ ಈ ತೋಟ ಮಾಡಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ.
ಓಕೆ.
ಇದು ಒಂದು ಸಣ್ಣ ಒಂದು ಇದು ಕೊಟ್ಬಿಡ್ತೀನಿ, ಬ್ರೀಫ್ ಇಂಟ್ರೊಡಕ್ಷನ್ ಈ ತೋಟದ ಬಗ್ಗೆ. ಇದಕ್ಕೆ ಮುಂಚೆ ಈ ತೋಟದಲ್ಲಿ ಭತ್ತ ಬೆಳೀತಾ ಇದ್ರು, ಕಬ್ಬನ್ನು ಬೆಳೀತಾ ಇದ್ರು.
ಹ್ಞೂ ಹ್ಞೂ ಓಕೆ.
ಅದೆಲ್ಲ ನಮ್ಮ ಚಿಕ್ಕಪ್ಪನೇ ನೋಡ್ಕೊತಾ ಇದ್ರು. ನಮ್ಮ ತಂದೆಯವರು ಕೆಲಸದಲ್ಲಿ ಇದ್ದಿದ್ದರಿಂದ ಮಂಡ್ಯದಲ್ಲಿ ಅವರು ಮುಖ್ಯ ಶಿಕ್ಷಕರಾಗಿದ್ದರು. ಹಾಗಾಗಿ ಅವರೇನು ವ್ಯವಸಾಯದಲ್ಲಿ ಏನು ತೊಡಗಿಸ್ಕೊಂಡಿರಲಿಲ್ಲ. ನಾನು ಓದು ಮತ್ತು ಕೆಲಸ ನಾನು ಕೂಡ, ಹಾಗಾಗಿ ನನಗೂ ಕೃಷಿಯಲ್ಲಿ ತೊಡಗಿಸ್ಕೊಳ್ಳೋಕೆ ನನಗೂ ಅವಕಾಶ ಸಿಕ್ಕಿರಲಿಲ್ಲ. ನಾನು ಬಟ್ ಎರಡು ಸಾವಿರದ ಹನ್ನೆರಡರಲ್ಲಿ ಎರಡು ಸಾವಿರದ ಹನ್ನೆರಡರವರೆಗೂ ನಮ್ಮ ಚಿಕ್ಕಪ್ಪ ಇದರಲ್ಲಿ ಭತ್ತ, ಅವ್ರಿಗೆ ಯಾವಾಗ ಕಬ್ಬು ಅದನ್ನು ಬೆಳೀತಾ ಇದ್ರು. ಆಮೇಲೆ ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ಮ ಚಿಕ್ಕಪ್ಪಂಗೆ ಹೇಳಿದೆ, ನಾನು ತೋಟ ಮಾಡಬೇಕು ಅಂತ ಇದ್ದೀನಿ ಅಂತೇಳಿ. ಅವರು ಬಿಟ್ಟರು. ಎರಡು ಸಾವಿರದ ಹನ್ನೆರಡರಲ್ಲಿ ಆಗ ನಮ್ಮ ತಂದೆಗೆ ಹುಷಾರಿರಲಿಲ್ಲ ಅಷ್ಟಾಗಿ, ಹಾಗಾಗಿ ಅವರು ಇನ್ವಾಲ್ವ್ ಆಗಿರಲಿಲ್ಲ. ಬಟ್ ನಮ್ಮ ಮಿಸಸ್ ತಂದೆ ಅಂದರೆ ನಮ್ಮ ಮಾವ, ಅವ್ರಿಗೆ ತೋಟದ ತೋಟಗಾರಿಕೆಯಲ್ಲಿ ಸ್ವಲ್ಪ ಅನುಭವ ಇದೆ. ಸೊ ಅವರು ಸಹಾಯ ಮಾಡಿದರು ಇದನ್ನು ಎಸ್ಟಾಬ್ಲಿಷ್ ಮಾಡೋಕ್ಕೆ. ಬನ್ನಿ ಹಾಗೆ ಹೋಗೋಣ.
ಓಕೆ.
ಬಟ್ ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಇನ್ನೂ ನಾನು ಹೈದರಾಬಾದ್ನಲ್ಲೇ ಇದ್ದೆ.
ಹಾಂ ಹಾಂ
ಹಾಂ, ಅವರು ತೋಟ ಮಾಡಿಕೊಟ್ರು.
ಎಲ್ಲ ಅಂದರೆ ಅವರು ತೆಂಗೆಲ್ಲ ಹಾಕಿಸ್ಕೊಟ್ರು. ಈಗ ನೋಡ್ತಾ ಇದ್ದೀರಿ, ಇದೆಲ್ಲ ತೆಂಗು ಹಾಕಿಸ್ಕೊಟ್ರು.
ಹ್ಞೂ
ಆಮೇಲೆ ಈ ತೋಟದ ಸುತ್ತ ತೇಗನೂ ಕೂಡ ಹಾಕಿಸ್ಕೊಟ್ರು.
ಓಕೆ.
ಮತ್ತು ಅವರು <laughs> ಅಳಿಯ ಮಗಳು ಚೆನ್ನಾಗಿರಲಿ ಅಂತೇಳಿ ಮಧ್ಯಾಹ್ನ ಕೂಡ ಏನೋ ತೇಗನ ಹಾಕಿದ್ದಾರೆ.
ಹಾಂ ಹಾಂ
ನೋಡಿ, ಮಧ್ಯದಲ್ಲೂ ಹೋಗಿದೆ ತೇಗ. ಅದು ಹೋಗ್ಬಾರ್ದಾಗಿತ್ತು, ಅದು ಹೋಗಿದೆ.
ಹ್ಞೂ ಹ್ಞೂ
ಅದು ಸ್ವಲ್ಪ ಶೇಡಿಂಗ್ ಎಫೆಕ್ಟ್ ಆಗಿರೋದು ಆಗಿರೋದು ಸ್ವಲ್ಪ ಅಷ್ಟು ಸರಿ ಇಲ್ಲ ಅನಿಸ್ತಾ ಇದೆ.
ಓಕೆ, ಅಂದರೆ ಇಲ್ಲಿ ಬಾರ್ಡ್ರಲ್ಲಿ ಹೋಗಿರೋದಲ್ಲದೆ ಮಧ್ಯ ಕೂಡ ಇದೆ.
ಮಧ್ಯ ಕೂಡ ಹೋಗಿದೆ, ಹೌದು.
ಈ ಕಾಡನ್ನು ಪರ್ಟಿಕ್ಯುಲರ್ ಒಂದು ಜಾಗದಲ್ಲಿ ಮಾಡಬೇಕು.
ಹ್ಞೂ ಹಾಂ
ಹ್ಞೂ ಬಾರ್ಡ್ರಲ್ಲಿ ಹಾಕೊಳ್ಳೋದು ಸೂಕ್ತನೇ, ಆದರೆ ಈ ರೀತಿ ಬಾರ್ಡ್ರಿಗೆ ಹಾಕೊಂಡ್ರೆ ಅದರ ಶೇಡ್ ನಮ್ಮ ವಾಣಿಜ್ಯ ಬೆಳೆಗಳ ಮೇಲೆ ಬಿದ್ದು ಸ್ವಲ್ಪ ಇಳುವರಿ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ.
ಕ ಹಾಂ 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 ಹೌದು, ಇಳುವರಿ ಹೌದು ಹೌದು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಅದೇ ತುಂಬ ಸಂತೋಷದ ವಿಚಾರ ಅಂತಂದರೆ, ಈಗ ಇದು ಒಬ್ಬ ಸಾಮಾನ್ಯ ರೈತನಿಗಾಗಿದ್ದರೆ ಇದು ನಿಜವಾಗ್ಲೂ ಈ ಥರದ ತಳಿಗಳಾದರೆ ಭಾರಿ ಹೊಡೆತ ಕೊಡುತ್ತೆ ಅಲ್ವಾ.
ಓಕೆ, ಹೌದು.
ಇದು ನಾನೇನೋ ಬೇರೆ ಕೆಲಸ ಮಾಡ್ತಾಯಿದ್ದೀನಿ, ನನಗೆ ಸಂಬಳ ಬರುತ್ತೆ, I can tolerate. ಈ ಥರದ್ದಾದರೆ ಒಬ್ಬ ರೈತ ಅಂದರೆ ಸಂಪೂರ್ಣವಾಗಿ ತೋಟ ನಂಬ್ಕೊಂಡಿರೋದಿಲ್ಲ. ಈಗ ನಾವು ರಸ್ತೆನಲ್ಲಿ ಬರ್ಬೇಕಾದ್ರೆ ನೀವು ಒಬ್ಬರಿಗೆ ತೋಟ ಮಾಡಿ ಕಬ್ಬು ಬೆಳೆಯೋ ಬದಲು ಅಂತ ಹೇಳಿದ್ರು, ಮತ್ತು ಅದು ಏಳು ಎಂಟು ವರ್ಷದ ತನಕ ನಾವೇನು ಎಲ್ಲಿ ಏನು ಊಟ ಮಾಡೋಣ ಅಂತ ಕೇಳಿದ್ರು.
ಹಾಂ, ಹೌದು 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 ಹೌದು
ಆ ಒಬ್ಬ ಜಮೀನು ನೋಡ್ಕೊತಾರೆ ರೈತ, ಅವ್ನು ಬಾರ್ಡ್ರಲ್ಲಿ ಏನಾದ್ರು ಹಾಕಂತಾನೆ ಹೊರತು ಇಡೀ ತೋಟ ನೋಡ್ಕೊಂಡು ಅದನ್ನೇ ನಂಬ್ಕೊಂಡಿರಲ್ಲ. ಅಥವಾ ಅದನ್ನು ಮಾಡಿದ್ರೂ ಕೂಡ ಅಂತರ್ ಬೆಳೆಯಾಗಿ ಏನಾದ್ರು ಬೆಳೀತಿರ್ತಾರೆ ಅವರು.
ಹೌದು,
ಅವರು ಆ ಥರದ ರೈತರಿಗಾದರೆ ಇದನ್ನೇ ಇದು ಈ ಆದಾಯನೇ ನಂಬ್ಕೊಂಡಿರೋ ರೈತರಿಗಾದರೆ ಭಾರಿ ಇದಾಗುತ್ತೆ, ಅನ್ಯಾಯ, ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಹ್ಞೂ
ಈಗ ನೀವು ನೈಸರ್ಗಿಕ ಕೃಷಿಗೆ ಯಾವಾಗ ಬರಬೇಕು ಅಂದ್ಕೊಂಡ್ರಿ? ಈಗ ನೀವು ಓದಿರೋದು ಎಮ್ ಎಸ್ ಎ ಜಿ ಅಲ್ಲ, ಆ ಕೃಷಿ ಬಗ್ಗೆನೇ ನೀವು ಓದಿರೋದು.
ಹೌದು ಹೌದು.
ಅದಾದ ನಂತರ ನೈಸರ್ಗಿಕ ಕೃಷಿಗೆ ಯಾವಾಗ ಬರಬೇಕು ಅಂತ ಅನ್ನಿಸ್ತು?
ಹಾಂ, ಸೊ ಅದಕ್ಕಿಂತ ಮುಂಚೆ ಇನ್ನೊಂದೆರಡು ವಿಚಾರಗಳು ಹೇಳಬೇಕು ಅಂದ್ಕೊಂಡೆ.
ಹಾಂ ಹಾಂ
ಸೊ ಈ ನೈಸರ್ಗಿಕ ಕೃಷಿ ಬಗ್ಗೆ ನಾನು ಅಂದರೆ ನಾನು ಓದ್ತಾ ಇದ್ದೆ, ಆರ್ಟಿಕಲ್ಸ್ನೆಲ್ಲ ಓದ್ತಾ ಇದ್ದೆ, ಅದ್ರ ಬಗ್ಗೆ ಗೊತ್ತಾಯಿತು.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ನಾನು ಆ್ಯಕ್ಚುಲಿ ಮೊದಲೇ ನಿಮಗೆ ಈ ವಿಡಿಯೋ ಮುಂಚೆ ಸ್ಟಾರ್ಟಿಂಗ್ ಮುಂಚೆ ಸ್ಟಾರ್ಟಿಂಗಲ್ಲೇ ನಿಮಗೆ ಧನ್ಯವಾದಗಳು ಹೇಳಬೇಕು ಅಂದ್ಕೊಂಡೆ, ನಿಮ್ಮಂಥ ಯೂಟ್ಯೂಬರ್ಸ್ಗೆ, ನಿಮಗೆ.
ಹಾಂ ಸರ್.
ಯಾಕೆಂದರೆ ನಿಮ್ಮಂಥ ಯೂಟ್ಯೂಬರ್ಸಿಂದನೇ ಇವತ್ತು ಏನು ಸಾಕಷ್ಟು ರೈತರಿಗೆ ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ ಬಗ್ಗೆ ಗೊತ್ತಾಗಿದೆ.
ಓಕೆ.
ಆದರೆ ಆ್ಯಕ್ಚುಲಿ ಸರ್ಕಾರದಿಂದ ಆಗಬೇಕಾದಂಥ ಕೆಲಸ ಅದು, ರೈತರಿಗೆ ಅದ್ರ ಬಗ್ಗೆ ಜಾಗೃತಿ ಮೂಡಬೇಕಾದಂಥದ್ದು. ಬಟ್ ಯೂಟ್ಯೂಬಿಂದ ಎಸ್ಪೆಷಲಿ ನಾರಾಯಣ್ ರೆಡ್ಡಿ ಅವ್ರ ವೀಡಿಯೋಗಳಿಂದ ಭಾರಿ ಅದ್ರ ಅದ್ರ ಬಗ್ಗೆ ವಿಚಾರಗಳ ತಿಳು ತಿಳುವಳಿಕೆ ಬಂತು ರೈತರಿಗೆ.
ಹ್ಞೂ ಹೌದು.
ಅದೊಂದು. ಮತ್ತು ಯಾರ್ಯಾರು ರೈತರು ಈಗ ಆಲ್ರೆಡಿ ಎಷ್ಟೋ ಜನ ಈ ನಿಮ್ಮಂಥ ನೀವೇ ಹೋಗಿ ಎಷ್ಟೊಂದು ಜನನ ಸಂದರ್ಶನ ಮಾಡಿದ್ದೀರಿ, ಏನು ರಾಸಾಯನಿಕ ಕೃಷಿಯನ್ನು ತ್ಯಜಿಸಿ ಅಥವಾ ಅದು ಅದಕ್ಕೆ ಸ ಗೋಜಿಗೆ ಹೋಗದೆ ಡೈರೆಕ್ಟಾಗಿ ಆರ್ಗ್ಯಾನಿಕ್ ಅಥವಾ ಸಾವಯವ ಕೃಷಿಗೋ ಅಥವಾ ನೈಸರ್ಗಿಕ ಕೃಷಿಗೋ ಅನುಸರಿಸ್ತಾ ಇರೋರ್ಗು ಅವ್ರಿಗೂ ಒಂದು ಧನ್ಯವಾದಗಳು.
ಅದನ್ನು ತಿಳಿಸಿ ನಾನು ಮುಂದೆ ಮಾತಾಡ್ತೀನಿ. ಸೊ ಅದೇ ನಾನು ಝೀರೋ ಟಿಲೇಜ್ ಮಾಡೋ ತೋಟದಲ್ಲೇ ನಮಗೆ ಅವಕಾಶ ಇರೋದು ಝೀರೋ ಟಿಲೇಜ್ ಮಾಡೋದಕ್ಕೆ.
ಹ್ಞೂ
ಅದನ್ನು ನಾವು ಇಲ್ಲೇ ಅನುಸರಿಸ್ಕೊಂಡು ಹೋಗೋಣ ಅಂಥೇಳಿ ನನ್ನ ಆಸೆ ಇದ್ದಿದ್ದು. ಆಮೇಲೆ ಆಮೇಲೆ ಅದ್ರ ಬಗ್ಗೆ ಓದ್ತಾ ಇದ್ದೆ, ಝೀರೋ ಟಿಲೇಜ್ ಹೇಗೆ ಮಾಡೋದು ಇಲ್ಲಿ, ಯಾಕೆಂದರೆ ಬ್ರಷ್ ಕಟರ್ ಬಗ್ಗೆ ನನಗೆ ಇನ್ನೂ ಆಗ ಎಕ್ಸ್ಪೋಜರ್ ಸಿಕ್ಕಿರಲಿಲ್ಲ. ಆಗ ಅಷ್ಟು ಇವಾಗ ಏನು ನೋಡ್ತಾ ಇದ್ದೀವಿ, ಇವನ್ ಅಟ್ಲೀಸ್ಟ್ ನಗರಸಭೆಯಲ್ಲಿ ಕಾರ್ಮಿಕರು ಅಲ್ಲಿ ಪಾರ್ಕಲ್ಲೆಲ್ಲ ಹೊಡಿತಿರ್ತಾರಲ್ಲ, ಅದು ಕೂಡ ಆವಾಗ ನಾವು ನೋಡ್ತಾ ಇರಲಿಲ್ಲ, ಅದ್ರ ಬಗ್ಗೆ ಐಡಿಯಾನೇ ಇರಲಿಲ್ಲ. ಸೊ ಹೇಗೆ ಬರೀ ಪಾರ್ಥೇನಿಯಮ್ಮೇ ಬೆಳೀತಾ ಇದೆ ಇಲ್ಲಿ, ಹೇಗೆ ಇದನ್ನು ನಾವು ಝೀರೋ ಟಿಲ್ಲೇಜಲ್ಲಿ ಹೇಗೆ ಮೇಂಟೈನ್ ಮಾಡೋದು ಅಂತೇಳಿ ಮೊದಲನೇ ಸರಿ ಕಾಲುವೆ ಮಾಡೋ ಸಲುವಾಗಿ ಮತ್ತೆ ರೋಟೋವೇಟ್ರ್ ಓಡಿಸಿ ಉತ್ತಿದ್ದಾಯಿತು. ಮತ್ತು ನಾನು ಮುಂಚೆ ಹೇಳ್ತಾ ಇದ್ದೆ, ಯಾಕೆ ನಾನು ಝೀರೋ ಟಿಲ್ಲೇಜೇ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ ಅಂದರೆ, ನಿಮಗೆ ನಿಮ್ಮ ಅಲ್ಲಿ ರಸ್ತೆನಲ್ಲಿ ಬರ್ಬೇಕಾದ್ರೆ ಅವ್ರಿಗೆ ಹೇಳ್ತಾ ಇದ್ದೆ, ನೋಡಿ ಏನಾಗುತ್ತೆ, ಮಣ್ಣನ್ನು ಹೊಡೆದಾಗ ಈಗ ನೋಡಿ ಎಷ್ಟು ಶಾಖ ಬರ್ತಾ ಇದೆ ಸೂರ್ಯಂದು ಅಲ್ವಾ, ಮಣ್ಣನ್ನು ರೋಟೋವೇಟ್ರ್ ಮ ಮೂಲಕ ಹೊಡೆದಾಗ ಅಥವಾ ಇನ್ಯಾವುದೇ ವಾಣಿಜ್ಯ ಬೆಳೆಗೆ ನಾವು ಭತ್ತ ಇರ್ಬೋದು, ಕಬ್ಬು, ರಾಗಿ, ಪ ಯಾವುದಕ್ಕಾದರೂ ಇರ್ಬೋದು, ಮಣ್ಣನ್ನು ನಾವು ಉತ್ತಾಗ ಅದು ಈ ಸೂರ್ಯನ ಶಾಖಕ್ಕೆ ಕಿರಣಕ್ಕೆ ಅದು ತೆರೆದಿಟ್ಕೊಳ್ಳುತ್ತೆ.
ಹ್ಞೂ ಹೌದು.
ಆಗ ಏನಾಗುತ್ತೆ, ಇಲ್ಲಿದ್ದಂಥ ಸಾವಯವ ತ್ಯಾಜ್ಯ ಅದು ಮಣ್ಣಿಗೆ ಸೇರಿಕೊಂಡು ಅಲ್ಲಿ ನಾವು ಉತ್ತಿರುವಾಗ ಏನಾಗುತ್ತೆ, ಏರಿಯೇಷನ್ ಕ್ರಿಯೇಟ್, ಸಾಕಷ್ಟು ಏರಿಯೇಷನ್ ಸಿಕ್ಕಿರುತ್ತೆ, ಅದಕ್ಕೆ ಗಾಳಿ ಆಮ್ಲಜನಕ ಸಿಕ್ಕಿರುತ್ತಲ್ಲ, ಹಾಗಾಗಿ ಆ ತ್ಯಾಜ್ಯ ಕಳೆತು ಬೇಗ ಕಳಿಯೋದಕ್ಕೆ ಶುರು ಆಗುತ್ತೆ.
ಹ್ಞೂ ಹ್ಞೂ
ಆ ಬೇಗ ಕಳೆತಾಗ ಏನಾಗುತ್ತೆ, ಅದು ಏರಿಯೇ ಅದು ಡಿಕಂಪೋಸಿಷನ್, ಅದು ಏರಿಯೋಬಿಕ್ ರೆಸ್ಪಿರೇಷನ್, ಅದು ಅದ್ರದ್ದು ಬೈ ಪ್ರಾಡಕ್ಟ್ ಬಂದು ಕಾರ್ಬನ್ ಡೈಆಕ್ಸೈಡ್, ಅದು ವಾತಾವರಣಕ್ಕೆ ರಿಲೀಸ್ ಆಗುತ್ತೆ.
ಹ್ಞೂ
ಸೊ ಏಕೆಂದರೆ ಇವತ್ತು ಏನು ನಾವು ಗ್ಲೋಬಲ್ ವಾರ್ಮಿಂಗ್ ನೋಡ್ತಾ ಇದ್ದೀವಿ, ಗ್ಲೋಬಲ್ ವಾರ್ಮಿಂಗ್ ಎಫೆಕ್ಟ್ಗಳು ನೋಡ್ತಾ ಇದ್ದೀವಿ, ಕ್ಲೈಮೇಟ್ ಚೇಂಜಿನ ಕಾನ್ಸಿಕ್ವೆನ್ಸ್ಗಳು ನೋಡ್ತಾ ಇದ್ದೀವಿ, ಅದರ ಪರಿಣಾಮಗಳನ್ನ ಎದುರಿಸ್ತಾ ಇದ್ದೀವಿ ಇವತ್ತು. ಈಗ ಆಲ್ರೆಡಿ ಈ ವರ್ಷ ಸಾಕಷ್ಟು ನೋಡಿದ್ದೀವಿ. ಮೇ ಮಾರ್ಚ್ ತಿಂಗಳಿಂದನೂ ಈ ವರ್ಷ ಬಿದ್ದಂಥ ಹೊಡೆದಂಥ ಬಿಸಿಲು, ಆಮೇಲೆ ಏನು ಈ the especially ದಕ್ಷಿಣ ಒಳನಾಡು ಯಾವ್ದ್ಯಾವುದು ಚಾಮರಾಜನಗರ ಇರ್ಬೋದು, ಮಂಡ್ಯ, ಮೈಸೂರು, ಮುಂಗಾರು ಶುರುವಾದಾಗ ಹಾಸನ, ತುಮಕೂರು, ದಾವಣಗೆರೆ ಮುಂಗಾರು ಬರಬೇಕೋ ಬೇಡವೋ ಅನ್ನೋ ರೀತಿಯಲ್ಲಿ ಬಂತು. ಇದೆಲ್ಲ ಏನು, ಇವೆಲ್ಲ ಕ್ಲ ಕ್ಲೈಮೇಟ್ ಚೇಂಜ್ ಪರಿಣಾಮಗಳು. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತಂದರೆ ಮಾನವನ ಚಟುವಟಿಕೆಗಳಿಂದ. ಮಾನವನ ಚಟುವಟಿಕೆಗಳಲ್ಲಿ ಕೃಷಿನೂ ಒಂದು. ಈ ಕೃಷಿ ಏನಾಗಿದೆ, ಗ್ಲೋಬಲ್ ವಾರ್ಮಿಂಗ್ಗೆ ಅಥವಾ ಈ ಹವಾಮಾನ ಬದಲಾಗೋದಕ್ಕೆ ಮೂರನೇ ಒಂದು ಭಾಗದಷ್ಟು ಕೃಷಿಯಿಂದನೇ ಕೊಡುಗೆ ಬರ್ತಾ ಇದೆ.
ಹ್ಞೂ
ಸೊ ಇನ್ನೆರಡು ಭಾಗ ಬೇರೆ, ಯಾವುದು ಕಾರ್ಖಾನೆಗಳಿರ್ಬೋದು, ವಾಹನಗಳ ಇರ್ಬೋದು, ಅಥವಾ ಕಾಡನ್ನು ಒತ್ತುವರಿ ಮಾಡಿಕೊಂಡು ಕಾಡು ನಾಶದಿಂದಿರ್ಬೋದು, ಅಥವಾ ಮೈನಿಂಗ್ ಇರ್ಬೋದು, ಅಥವಾ ಈಗ ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಲ್ಯಾಂಡ್ ಫಿಲ್ಲಿಂಗಿಂದ ಇರ್ಬೋದು.
ವಾಹನಗಳು. ಹೌದು. ಹ್ಞೂ ಹ್ಞೂ ಹೌದು.
ಇನ್ನು ಮೂರನೇ ಎರಡು ಭಾಗ ಆ ಚಟುವಟಿಕೆಗಳಿಂದ ಬರೋದು, ಮೂರನೇ ಒಂದು ಭಾಗ ಕೃಷಿಯಿಂದ ಬರುವಂಥದ್ದು. ಕೃಷಿಯಲ್ಲಿ ಇನ್ನು ಪ್ರತ್ಯೇಕವಾಗಿ ನಾನು ಹೇಳ್ತೀನಿ ಆಮೇಲೆ. ಹಾಗಾಗಿ ನಾವು ಬೇರೆ ಈಗ ವಾಣಿಜ್ಯ ಬೆಳೆಗಳು ತಗೊಂಡ್ರೆ ಭತ್ತ ಇರ್ಬೋದು, ರಾಗಿ ಇರ್ಬೋದು, ಅಲ್ಲಿ ನಮ್ಮ ಇಂಡಿಯನ್ ಕಂಟೆಕ್ಸ್ಟಲ್ಲಿ ಝೀರೋ ಟಿಲ್ಲೇಜ್ ಮಾಡ್ಕೊಂಡು ಬೆಳೆಯೋದಕ್ಕೆ ಸ್ವಲ್ಪ ಚಾಲೆಂಜ್, ಸ್ವಲ್ಪನೇನು ತುಂಬಾ ಚಾಲೆಂಜಿಂಗ್ ಇದೆ ಇವತ್ತು ಇಂಡಿಯನ್ ಕಂಟೆಕ್ಸ್ಟಲ್ಲಿ. ನಾರ್ತ್ ಅಮೇರಿಕಾದಲ್ಲಿ, ಯುರೋಪಿಯನ್ ಕಂಟ್ರೀಸಲ್ಲಿ ಸ್ಟ್ರಿಪ್ ಟಿಲ್ಲೇಜ್ ಅಂತೇಳಿ ಮ ಅನುಸರಿಸ್ತಾರೆ. ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಸೊ ತೋಟಗಳಲ್ಲಾದರೂ ಅಟ್ಲೀಸ್ಟು ನಾವು ಮಣ್ಣನ್ನು ಒಡೆಯೋದನ್ನು ತಪ್ಪಿಸಿದರೆ ಇಲ್ಲಿಂದ ಆ ಮ ಏನು ಸಾವಯವ ತ್ಯಾಜ್ಯ ಕಳೆತು ಇಲ್ಲಿಂದ ಸ ಸ ಇದು ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ವಾತಾವರಣಕ್ಕೆ ಬಿಡುಗಡೆ ಆಗುತ್ತಲ್ಲ, ಅಟ್ಲೀಸ್ಟ್ ಅದು ಅವಾಯ್ಡ್ ಆಗುತ್ತೆ. ತೋಟಗಳಲ್ಲೇ ಅದು ನಮಗೆ ಹೆಚ್ಚು ಸ್ಕೋಪ್ ಇರುವಂಥದ್ದು, ಅವಕಾಶ ಇರುವಂಥದ್ದು. ಆ ಅದು ನನ್ನ ತಲೆಯಲ್ಲಿತ್ತು. ಸೊ ಹಾಗಾಗಿ ನಾನು ಝೀರೋ ಟಿಲ್ಲೇಜ್ ಅಂತಲೇ ನಾನು ಮೊದಲಿಂದನೂ ಅಂದ್ಕೊಂಡು ಬಂದಿದ್ದು. ಆಮೇಲೆ ಏನು ಹೇಳ್ತಾ ಇದ್ದೆ, ಅದೇ ಪಾರ್ಥೇನಿಯಂ ಅಂತೇಳಿ ಅದೇ ಕಾಲುವೆ ಮಾಡೋದಕ್ಕೋಸ್ಕರ ಹೊಡೆದಾಯ್ತು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಮೂರು ಮೂರು ನಾಲ್ಕು ತಿಂಗಳಿಗೆ ಮತ್ತೆ ಪಾರ್ಥೇನಿಯಮ್ಮೇ ಬೆಳೆದಿತ್ತು. ಮತ್ತು ಏನು ಮಾಡೋದು, ಇನ್ನೂ ನನಗೆ ಆ ಬ್ರಷ್ ಕಟರ್ ಬಗ್ಗೆ ಅಥವಾ ಬೇರೆ ಎಕ್ವಿಪ್ಮೆಂಟ್ಸ್ ಬಗ್ಗೆ ಎಕ್ಸ್ಪೋಜರ್ ಆಗಿರಲಿಲ್ಲ. ಏನು ಮಾಡೋದು ಅಂತೇಳಿ ನಾನು ಹೀಗೆ ಅದೇ ನಾನು ಹೇಳಿದ್ನಲ್ಲ, ಎರಡು ವಾರಕ್ಕೊಂದ್ಸರಿ ಬರ್ತೀನಿ, ಹದಿನೈದು ದಿವ್ಸಕ್ಕೊಂದ್ಸರಿ ಬರ್ತೀನಿ ಅಂತ. ಈ ಮರದಿಂದ ಇಲ್ಲೇನು ಬರೀ ಪಾರ್ಥೇನಿಯಮೇ ಬೆಳೆದಿತ್ತು. ಇವತ್ತೇನೇ ಬೇರೆ ಬೇರೆ ಗರಿಕೆ ಹುಲ್ಲು ಅಥವಾ ಇನ್ನೇನೇ ನೋಡ್ತಾ ಇದ್ದೀವಲ್ಲ, ಅದೇನೂ ಇರಲಿಲ್ಲ. ಈ ಮರದಿಂದ ನಾನು ಅಟ್ಲೀಸ್ಟು ಇದಕ್ಕೆ ಇದಾಗಲಿ ಮಲ್ಚಾಗಲಿ ಅಂತೇಳಿ ಒಂದು ಕುಡ್ಲು ತಗೊಂಡು ಎಲ್ಲನೂ ಕೂದಿಟ್ಟಿದ್ದೆ, ಬರೀ ಪಾರ್ಥೇನಿಯಂ ಗಿಡಗಳನ್ನೇ.
ಓಕೆ. ಹಾಂ ಹಾಂ
ಅದು ಸಾಕಷ್ಟು ಮೈಕೈ ನೋವು ಬಂತು. ಮನೆ ಬೆಂಗಳೂರಿಗೆ ಹೋದಾಗ ನನ್ನ ಹೆಂಡತಿ ಹೇಳಿದ್ದು, ನೋಡು ನೀನು ಈ ಥರ ಎಲ್ಲ ಆಡಬೇಡ,
ಹಾಂ
ಎಲ್ಲರೂ ತೋಟನ ಉಳಿಸ್ತಾರೆ, ನಿಂದೇನು ಸ್ಪೆಷಲ್ ಅಲ್ಲ, ನೀನೊಬ್ಬ ತೋಟ ಉಳಿಸ್ತಾ ಇದ್ದರೆ ಪರಿಸರ ಸಂರಕ್ಷಣೆ ಏನು ಆಗ್ಬಿಡಲ್ಲ, ತೋಟ ಉಳಿಸು ಅಂತ ಹೇಳಿದ್ಲು.
ಹಾಂ
ನಾನು ಇಲ್ಲ, ಎಲ್ಲರೂ ಹೀಗೆ ಅಂದ್ಕೊಂಡು ಹೋಗ್ಬಿಟ್ರೆ ಯಾರೂ ಒಂದು ಪ್ರಯತ್ನ ಮಾಡತ್ ಪರಿಸರ ಸಂರಕ್ಷಣೆ ಅಥವಾ ಮಣ್ಣು ಸಂರಕ್ಷಣೆಗೆ ಪ್ರಯತ್ನನೇ ಪಡ ಪಡದೇ ಇರೋ ಥರ ಆಗ್ಬಿಡುತ್ತೆ, ಏನಾದರೂ ಮಾಡಬೇಕಲ್ಲ ಅಂಥೇಳಿ ಆಮೇಲೆ ವೀಡರ್, ಪವರ್ ವೀಡರ್ ಬಗ್ಗೆ ಗೊತ್ತಾಯಿತು.
ಓಕೆ.
ಅದನ್ನು ತಗೊಳ್ಳೋದಕ್ಕೆ ಅಂತ ನಾನು ಅದು ಇದಕ್ಕೆ ಹೋಗಿದ್ದು, ಅಗ್ರೋ ಇಂಡಸ್ಟ್ರೀಸ್ಗೆ, ಪವರ್ ವೀಡರ್ಗೆ.
ಹ್ಞೂ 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 ಹ್ಞೂ
ಅಲ್ಲಿಗೆ ಹೋದಾಗ ಅಲ್ಲಿ ಬ್ರಷ್ ಕಟರ್ ನೇತಾಕಿದ್ರು. ಅದು ಅದು ಏನಕ್ಕೆ ಅಂತ ಕೇಳಿದೆ, ಇದು ಕಳೆ ಹೊಡೆಯೋದಕ್ಕೆ ಅಂತ ಹೇಳಿದ್ರು. ಸೊ ಆವಾಗ ಅದನ್ನು ತೊಗೊಂಡಿದ್ದು ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದನ್ನು ತೊಗೊಂಡಿದ್ದು. ಅದನ್ನು ತೊಗೊಂಬಂದು ಆಗ ಫಸ್ಟ್ ಟೈಮು ಒಂದು ಸರಿ ಉಳ್ಸಾಗಿತ್ತು, ಎರಡನೇ ಸೈ ಎರಡನೇ ಟೈಮ್ ಉಳಿಯೋಕೆ ಉಳ್ಸೋಕೆ ಹೋಗಲಿಲ್ಲ. ಅಟ್ಲೀಸ್ಟ್ ನಮ್ಮ ತೋಟಗಳಲ್ಲಾದರೂ ನಾವು ಮಣ್ಣನ್ನು ನಾವು ಸೂರ್ಯನಿಗೆ ತೆರೆದಿಡೋದು ಬೇಡ, ಇಲ್ಲಿಂದ ಯಾವುದೇ ಸಾವಯವ ಇಂಗಾಲ ಹೆಚ್ಚಾಗಿ ಬಿಡುಗಡೆ ಆಗೋದು ಬೇಡ. ಈಗಲೂ ಆಗ್ತಾ ಇದೆ, ಈಗಲೂ ಸಾವಯವ ಇಂಗಾಲ ಇಂಥ ನೈಸರ್ಗಿಕವಾಗಿ ಇಟ್ಕೊಂಡಿರೋ ತೋಟಗಳಿಂದನೂ ಆಗ್ತಾ ಇದೆ. ಆದರೆ ಮಣ್ಣು ನೋಡಿದಾಗ ಏರಿಯೇಷನ್ ಆದಾಗ ತುಂಬ ಫಾಸ್ಟ್ ಪೇಸಲ್ಲಿ ಕಾರ್ಬನ್ ಡೈಆಕ್ಸೈಡ್ ವಾತಾವರಣಕ್ಕೆ ಬಿಡುಗಡೆ ಆಗಿಬಿಡುತ್ತೆ. ಈಗ ಏನಾಗ್ತಾ ಇದೆ ಅಂತಂದರೆ ಸ್ಲೋ ಪ್ಲೇಸಲ್ಲಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಈಗ ಅಂದರೆ ಈಗಲೂ ಕಳೀತಾ ಇದೆ. ಈಗ ಏನೇನು ಮೇಲ್ಗಡೆ ಈಗ ನಾನು ಇಲ್ಲಿ ಬ್ರಷ್ ಕಟರ್ ಹೊಡೆದ್ರೆ, ಇದನ್ನೆಲ್ಲ ನಾನು ಹೊಡೆದ್ರೆ ಅದು ಸತ್ತೆ ಅದ್ರ ಮೇಲೆ ಬೀಳುತ್ತೆ, ಮಲ್ಚಿಂಗ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಕೆಳಗಡೆ ಇರುವಂಥ ಇದು ಕಳಿಯೋದಕ್ಕೆ ಶುರುವಾಗುತ್ತೆ.
ಓಕೆ, ಇದು ಕಳೀತಾ ಇದೆಯಲ್ಲ ಈಗ?
ಯಾವುದು? ಹೌದು, ಇದು ಕಳೀತಾ ಇದೆ, ಇದು ಕಳೀತಾ ಇದೆ.
ಈಗ ಇದು ಕಳೀತಾ ಇದೆ ಅಲ್ವಾ?
ಮತ್ತು ನೋಡಿ ಇಲ್ಲೂ ಕಳೀತಾ ಇದೆ.
ಹಾಂ.
ಮತ್ತು ಇದು ಈ ಥರ ಇದೇನು ಇದ್ರದ್ದು ಫ್ರಾಂಡ್, ಇದೇನದು ಮೊಟ್ಟೆ, ತೆಂಗಿನ ಗರಿದು, ಇದನ್ನು ಇದ್ರ ಮೇಲಿಟ್ಟಾಗ ಬೇರೆ ಇರುವೆಗಳು ಅಥವಾ ಸೆಂಟಿಪೀಡು ಅಂಥವಕ್ಕೆಲ್ಲ ಒಂದು ಆಶ್ರಯ ಕೊಟ್ಟಂಗೆ ಆಗುತ್ತೆ.
ಓಕೆ. ಹ್ಞೂ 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 ಓಕೆ.
ಸೊ ಇಲ್ಲೆಲ್ಲ ನೋಡಿ, ಇದೆಲ್ಲ ರಂಧ್ರಗಳು, ಇದೇ ಏರಿಯೇಷನ್ನು ನ್ಯಾಚುರಲಿ ಏರಿಯೇಟ್ ಆಗ್ತಾ ಇದೆ.
ಹೌದು. ಹ್ಞೂ
ಇನ್ನೂ ಇದೆ, ಮುಂದೆ ನೋಡೋಣ ಬೇರೆ.
ಹೌದು.
ಮತ್ತು ತೇವಾಂಶ ಕೂಡ ಇದಾಗ್ತಾ ಇದೆ, ಏನೋ ಕನ್ಸರ್ವ್ ಆಗ್ತಾ ಇದೆ ಮಾಯಿಶ್ಚರು, ತೇವಾಂಶ ಕೂಡ ಆರೋಗಿಲ್ಲ.
ಹ್ಞೂ ಹ್ಞೂ
ಸೊ ನಾನೇನು ರೈತರಿಗೆ ಒಂದು ಸಲಹೆ ಕೊಡೋದಕ್ಕೆ ಇಷ್ಟ ಇಷ್ಟಪಡ್ತೀನಿ ಅಂತಂದರೆ, ನಮಗೆ ನಾನು ಹೇಳಿದ್ನಲ್ಲ ಆಗಲೇ, ಮೂರನೇ ಒಂದು ಭಾಗ ಕೃಷಿಯಿಂದನೇ ನಾವು ನಮ್ಮ ವಾತಾವರಣ ಏರ್ಪೇರ ಉಂಟಾಗೋದಕ್ಕೆ ಕಾರಣ ಆಗ್ತಾ ಇದೆ ಅಂತೇಳಿ. ಸೊ ಅಟ್ಲೀಸ್ಟ್ ತೋಟಗಳಿಂದಾದರೂ ನಮಗೆ ಒಂದು ಅವಕಾಶ ಇದೆ, ಏನು ಉಳುಮೆ ಮಾಡ್ದೇ ನಾವು ಬೆಳೆ ಬೆಳೆಯೋದಕ್ಕೆ.
ಹ್ಞೂ ಹ್ಞೂ
ಈಗ ಇಲ್ಲಿ ಈಗ ಇಲ್ಲೊಂದು ತೆಂಗಿಂದ ಸಸಿ ಇದೆ. ಈಗ ಇದಕ್ಕೆ ನಾನು ಏನಾದರೂ ಒಂಚೂರು ನೋಡಿ ಇದ್ರ ಸುತ್ತ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ನೀವು ಇದಕ್ಕೊಂಚೂರು ಕೆದಕಿದ್ರೆ ನಿಮಗೆ ಇದು ಬೇರು ಇನ್ನೂ ಬಿಟ್ಕೊಂಡು ಬೆಳೆದು ಚೆನ್ನಾಗಿ ಹೋಗಬೇಕು ಅಂತಂದರೆ ಇದ್ರ ಸುತ್ತ ಕೆದಕಿದ್ರೆ ಸಾಕು.
ಹ್ಞೂ
ನಾವು ಇಡೀ ತೋಟನ ರೋಟೋವೇಟ್ರು ಮಾಡಿಸೋದು ಬೇಡ, ಅದು ಹೇಳ್ತಾ ಇರೋದು. ಮತ್ತು ಈಗ ಈ ನಮ್ಮ ಇವರೆಲ್ಲ ಹೇಳಿದ್ರು, ರಿಲೇಟಿವ್ಸ್ ಎಲ್ಲ ಹೇಳಿದ್ರು, ಇಲ್ಲ ನೀನು ತೋಟ ಉಳ್ಬೇಕು, ಮಣ್ಣು ಬಿಗಿ ಬಂದ್ಬಿಟ್ಟಿದೆ,
ಹ್ಞೂ
ಅದು ಏನು ಹೊಸ ಬೇರು ಉಡ್ತಾ ಇಲ್ಲ, ಹಾಗಾಗಿ ಫಲ ಕೊಡ್ತಾ ಇಲ್ಲ ಅಂತೇಳಿ. ಅವ್ರು ಹೇಳೋದು ಕರೆಕ್ಟೇನೆ, ಅದು ಎಲ್ಲ ಮಣ್ಣಿನ ಗುಣಧರ್ಮಗಳಿಗೂ ಆಗೋದಿಲ್ಲ. ಈಗ ಬ್ಲ್ಯಾಕ್ ಸಾಯಿಲ್ ತೊಗೊಂಡ್ರೆ ಅದು ಬೇಸಿಗೆ ಚಳಿಗಾಲ ಶುರು ಆಗ್ತಿದ್ದಂಗೆ ಮಣ್ಣು ಬಿಗಿ ಬಂದ್ಬಿಡುತ್ತೆ.
ಓಕೆ.
ಆದರೆ ಏನಾಗುತ್ತೆ, ನೀವು ರೋಟೋವೇಟ್ರ್ ಹೊಡೆದಾಗ ಈ ಕಳೆಯೆಲ್ಲ ಬಿದ್ದು ಬಿದ್ದು ಕ್ರಮೇಣ ಏನಾಗುತ್ತೆ, ಲೈಕ್ ಒಂದು ವರ್ಷ ಎರಡು ವರ್ಷ ಯಾವುದೇ ಥರದ ಮಣ್ಣಿನ ಗುಣಧರ್ಮ ಇರ್ಬೋದು, ಕೆಂಪು ಮಣ್ಣಾಗಿರ್ಬೋದು ಅಥವಾ ಮರಳು ಮಿಶ್ರಿತ ಮಣ್ಣಾಗಿರ್ಬೋದು, ಕ ಇದು ಜೇಡಿ ಮಣ್ಣಾಗಿರ್ಬೋದು, ಯಾವುದೇ ಮಣ್ಣಾದರೂ ಸಹ ಅದು ಒಂದು ಒಳ್ಳೆ ಐ ನಾಲ್ಕರಿಂದ ಐದು ವರ್ಷದಲ್ಲಿ ಒಂದು ಒಳ್ಳೆ ಹದಕ್ಕೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಸೂಕ್ಷ್ಮಾಣು ಜೀವಿಗಳಿರ್ಬೋದು, ಎರೆಹುಳುಗಳಿರ್ಬೋದು, ಅಥವಾ ಸೆಂಟಿಪೀಡ್ಗೆ ಏನಂತಾರೆ ಕನ್ನಡದಲ್ಲಿ, ಸಾವಿರ ಕಾಲು, ಆ ಥರದವೆಲ್ಲ ಆ್ಯಕ್ಟಿವಿಟಿ ಬೇ ಮತ್ತು ಬೇರೆ ಬಿಲೋ ಗ್ರೌಂಡ್ ಇನ್ಸೆಕ್ಟ್ಸ್ ಅಂತೀವಿ ನಾವು, ಅವುಗಳ ಆ್ಯಕ್ಟಿವಿಟಿ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ ಹೌದು.
ಅವೇ ಎಲ್ಲ ಏನು ಮಣ್ಣನ್ನು ಲೂಸ್ ಮಾಡ್ತಾ ಏನು ಆ ಬಿಗಿಯಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ಒಂದು ಇನ್ನೊಂದೇನೆಂದರೆ ತೇವಾಂಶ ಕಾಪಾಡ್ಕೋಬೇಕಷ್ಟೆ, ತೀರಾ ಒಣಗೋದಕ್ಕೆ ಬಿಡಬಾರ್ದು.
ಹೌದು.
ಬೇಸಿಗೆ ಅಥವಾ ಚಳಿಗಾಲದಲ್ಲಿ ತೀರಾ ಒಣಗೋದಕ್ಕೆ ಬಿಡಬಾರ್ದು. ಸ್ವಲ್ಪ ತೇವಾಂಶನ ನಾವು ಕಾಪಾಡ್ಕೊಂಡ್ರೆ ಅಟ್ಲೀಸ್ಟ್ ಆಗ ಕೂ ನಾವೇನು ಈ ಬೇಸಿಗೆನಲ್ಲೂ ಕೂಡ ತಿಂಗಳಿಗೊಮ್ಮೆ ನಾನು ನೀರಾಯಿಸ್ಕೊಂಡ್ರೂ ಸಾಕು. ಈಗ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಂಥ ಕಡು ಬೇಸಿಗೆ ಬಂತಲ್ಲ, ನಾನು ನನಗೆ ಯಾವುದಾದೋ ಉದ್ದೇಶದಿಂದ ನಾನು ಹದಿನೈದು ದಿವ್ಸಕ್ಕೊಂದು ಸರಿ ಬರೋಕ್ಕಾಗಲಿಲ್ಲ, ಎರಡು ಸರಿ ತಿಂಗಳಿಗೊಮ್ಮೆ ಒಂದೇ ಸರಿ ಕೊಟ್ಟಿರೋದು.
ಹ್ಞೂ ಹ್ಞೂ ಓಕೆ.
ಅವನು ಎಳ್ಳೀರು ಕುಯ್ಯಕ್ಕೆ ಬಂದಿದ್ನಲ್ಲ ಆ ಹುಡುಗ, ಅವನು ಸುಮಾರು ಕಡೆ ಅವನು ತೋಟಗಳು ಹಾಕ್ಸ್ಕೊಂಡಿದ್ದಾನೆ. ಎಲ್ಲಿ Pandavapura, Nagamangala, K R Nagar, K R Pete ಈ ಕಡೆ ಎಲ್ಲ ಅಲ್ಲೆಲ್ಲ ಸುತ್ತಾಡ್ಕೊಂಬಂದು ಇಲ್ಲಿಗೆ ಬಂದಿದ್ದ ಎಳ್ಳೀರು ಕುಯ್ಯೋಕೆ ಒಂದು ದಿವಸ.
ಓಕೆ.
ಇಲ್ಲಿ ಬಂದಮೇಲೆ ಅವನಿಗೆ ಆಶ್ಚರ್ಯ ಆಗೋಯ್ತು ನೋಡ್ಬಿಟ್ಟು ತೋಟನ. ನಾನು ಈ ಥರ ತೋಟನ ಎಲ್ಲ ಸುಮಾರು ಕಡೆ ಎಳ್ಳೀರು ಕುಯ್ಕೊಂಬಂದೆ, ಈ ಥರ ತೋಟ ಎಲ್ಲೂ ನಾನು ನೋಡಿಲ್ಲ ಅಂಥೇಳಿ ಅವನು ಕುಯ್ಕೊಂಡು ಅವನೇ ಆಶ್ಚರ್ಯ ಪಟ್ಕೊಂಡು ಹೋದ ಅವನು.
ಹಾಂ ಹಾಂ ಏನು ಹಿಂಗಿಟ್ಟಿದ್ದೀರಾ ಅಂತ.
ಅಂದರೆ ಹಸಿರಾಗಿದೆ ಅಂತೇಳಿ. ಹಾಂ, ಅದು ಅದು ಅವನು ಬಂದಿದ್ದ, ಅವ್ನು ಮುಂಚೆನೇ ಬಂದಿದ್ದ, ಅವನಿಗೆ ಗೊತ್ತಿತ್ತು ನಾನು ಉಳಿಸಿಲ್ಲ ಅಂತೇಳಿ.
ಅದೇನೆ ಹಿಂಗೆ ಹಸ್ರಾಗಿದೆ. ಹಾಂ ಹಾಂ. ಓಕೆ.
ಅವ್ನಿಗೆ ಹೇಳಿದ್ದೆ, ಅವ್ರು ಅವರು ಅವ್ರದ್ದೇ ಬ್ಯುಸಿಲಿ ಇರ್ತಾರೆ. ನಾನು ಅವ್ರಿಗೆ ಇದೆಲ್ಲ ಪ್ರೀಚ್ ಮಾಡೋದಕ್ಕೆ ಹೋದರೆ, ಟೀಚ್ ಮಾಡೋಕ್ಕೋದ್ರೆ ಅವ್ರು ಅವ್ರದ್ದೇ ಆದ ಯಾವ್ಯಾವುದೋ ವ್ಯವಹಾರದ ಜ್ಞಾನದಲ್ಲಿ ಇರ್ತಾರೆ.
ಹೌದು,
ಇಮಿಡಿಯೇಟ್ ಸಡನ್ನಾಗಿ ಪಿಕ್ ಮಾಡ್ಕೊಳ್ಳೋದಿಲ್ಲ, ಅರ್ಥ ಮಾಡ್ಕೊಳ್ಳೋದಿಲ್ಲ ನಾನು ಹೇಳೋದನ್ನು.
ಕರೆಕ್ಟು.
ಹಾಗಾಗಿ ಬಟ್ ಅವನಿಗೆ ಆ ಬದಲಾವಣೆ ಅದನ್ನು ಕಾಣಿಸ್ತು.
ಹಾಂ ಸರ್.
ಅದು ಇದು ಇಷ್ಟು ಹಸಿರಾಗಿರುವಂಥ ತೋಟ ನಾನು ಎಲ್ಲೂ ನೋಡಲಿಲ್ಲ ಅಂಥೇಳಿ ಅವನು ಹೇಳಿದ್ದು.
ಹ್ಞೂ ಹ್ಞೂ. ಓಕೆ.
ಮತ್ತು ಯಾವ್ಯಾವ ಈಗ ತೆಂಗಿನ ಮರಗಳು ಇಳುವರಿ ಕೊಡ್ತಾ ಇದ್ದಾವೆ, ಒಳ್ಳೆ ಫಲ ಬಿಡ್ತಾ ಇದ್ದಾವೆ, ಅವುಗಳು ಕೂಡ ಬೇರೆ ಕಡೆ ಎಲ್ಲ ಇಳುವರಿ ಬಿದ್ದೋಗಿದ್ವು ಅಂತ ಹೇಳ್ದ ಅವನು.
ಹ್ಞೂ ಹ್ಞೂ.
ಕಾಯಿಗಳು ಕೂಡ ಸೈಜ್ ಬಂದಿರಲಿಲ್ಲ. ಈ ಏಪ್ರಿಲ್ಲು ಮೇನಲ್ಲಿ ಏನು ಕಾಯಿ ಕಿತ್ತರು, ಬೇಸಿಗೆ ಸಮಯದಲ್ಲಿ ಎಳ್ಳೀರು ಕಿತ್ತರು, ಇವೆಲ್ಲ ಇಷ್ಟಿಷ್ಟೇಪ್ಪ ಎಲ್ಲ ಕಡೆ. ಯಾಕೆಂದರೆ ನೀರು ಕಟ್ಟಿಲ್ಲ, ಮರಗಳೆಲ್ಲ ಒಣಗೋದ್ವು. ಆದರೆ ಇಲ್ಲಿ ಮಾತ್ರ ನಾನು ಎರಡು ಸರಿ ನಾನು ಹದಿನೈದು ದಿವ್ಸಕ್ಕೊಂದು ಸರಿ ಬರೋಕ್ಕಾಗದೆ ಬರೀ ತಿಂಗಳಿಗೆ ಒಂದೇ ಸರಿ ನೀರು ಕೊಟ್ಟರು ಸಹ ಕಾಯಿಗಳೆಲ್ಲ ಒಳ್ಳೆ, ಅಂದರೆ ಎಳ್ಳೀರು ಕಾಯಿಗಳೆಲ್ಲ ಒಳ್ಳೆ ಸೈಜ್ ಬಂದಿದ್ವು.
ಓಕೆ.
ಅದು ಅದನ್ನು ಆಶ್ಚರ್ಯಪಟ್ಟ ಅವನು. ಆದರೆ ಮತ್ತೆ ಹಸ್ರನ್ನು ನೋಡಿ ಆಶ್ಚರ್ಯಪಟ್ಟ.
ಹಾಂ ಹಾಂ ಹಾಂ.
ಆ ಥರ ಆಗಿದೆ.
ಓಕೆ ಸರ್, ಓಕೆ. ಇನ್ನು ನಿಮ್ಮ ಭೂಮಿ ಫಲವತ್ತಾಗಿದೆ ಅಂತ ಅಂದ್ರಿ ಅಲ್ವಾ, ನಿಮ್ಗೆ ಅದು ಹೆಂಗೆ ಗೊತ್ತಾಯಿತು?
ಹೌದು,
ಟೆಸ್ಟ್ ಮಾಡಿಸ್ದೆ?
ನೋಡಿದ ಕೂಡಲೇ ಕೂಡ ಹೇಳ್ಬೋದು.
ಹ್ಞೂ.
ಮಣ್ಣಿನ ನೋಡಿದ ಕೂಡಲೇ ನೀವು ಮುಂಚೆ ಹೇಗಿತ್ತು ಅಂದರೆ, ಈಗ ನೀವು ಮಂಡ್ಯದಿಂದ ಬರ್ಬೇಕಾದ್ರೆ ಸಾಕಷ್ಟು ಜನ ಮಣ್ಣಿನ ಉತ್ತಿದ್ದಾರೆ, ಈಗ ಮಣ್ಣಿನ ಹುತ್ತು ಹಾಗೆ ಬಿಟ್ಟಿದ್ದಾರೆ.
ಹೌದು.
ಅವ್ರ ಮಣ್ಣನ್ನು ನೋಡಿ, ಇಲ್ಲೆಲ್ಲಾದರೂ ಬಗ್ದಾಗ ಮಣ್ಣನ್ನು ನೋಡಿ, ಅವ್ರ ಮಣ್ಣು ಕೆಂಪಿಗೆ ಇದೆ.
ಹ್ಞೂ.
ಇಲ್ಲಿ ಏನಾಗಿದೆ ಅಂದರೆ ಎರಡು ಕಡೆ ಇಲ್ಲೆಲ್ಲ ಸ್ವಲ್ಪ ಕಪ್ಪಿಗೆ ಇದೆ, ಈ ಕಡೆ ಮತ್ತು ಕೆಳಗಡೆ ಕಪ್ಪಿಗಿದೆ, ಮೇಲ್ಗಡೆ ಒಂದು ಭಾಗ ಇದೆ.
ಓಕೆ. ಹಾಂ ಹಾಂ.
ಈ ಈ ತೋಟ ಹೇಗಿದೆ ಅಂದರೆ ಕಂಪ್ಲೀಟ್ ಫ್ಲ್ಯಾಟ್ ಇಲ್ಲ ಇದು.
ಹಾಂ.
ಇದು ಇದು ಒಂದು ಲೆವೆಲಲ್ಲಿದೆ, ಇದ್ರ ಮೇಲ್ಗಡೆ ಒಂದು ತೋಟ ಇದೆ, ಒಂದು ಭಾಗ ಇದೆ, ಇದರಿಂದ ಕೆಳಗಡೆ ಇನ್ನೊಂದು ಭಾಗ ಇದೆ, ಆ ಥರ ಇದೆ. ಸೊ ಇದಿಷ್ಟು ಒಂದು ಪೋರ್ಷನ್ನು ಕಪ್ಪು ಮಣ್ಣಿದೆ. ಕಪ್ಪು ಮಣ್ಣಲ್ಲಿ ಅಷ್ಟು ನಾವು ನೋಡಿದ ಕೂಡಲೇ ಹೇಳೋಕ್ಕಾಗದೇ ಇದ್ರು ಮುಟ್ಟಿ ನೋಡಿದಾಗ ಟೆಕ್ಸ್ಚರ್ ಏನಿರುತ್ತೆ ಗೊತ್ತಾಗುತ್ತೆ ನಿಮಗೆ, ಸಾವಯವ ಎಷ್ಟಿದೆ ಅಂತೇಳಿ.
ಓಕೆ.
ಮತ್ತು ಮೇಲ್ಗಡೆ ಕೆಂಪು ಮಣ್ಣಿರೋದು ಮೇಲ್ಭಾಗದಲ್ಲಿ, ಅದು ಕೆಂಪು ಮಣ್ಣು ಇದ್ದಿದ್ದು ಏನು ಸಾವಯವ ಎಲ್ಲ ಕರಗಿ ಡೈಜೆಸ್ಟ್ ಆಗಿ ಆ ಏನು ಕಣಗಳೆಲ್ಲ ಬಿದ್ದು ಅದು ಕಪ್ಪಗಾಗೋಕ್ಕೆ ಶುರುವಾಗುತ್ತೆ.
ಹಾಂ ಹಾಂ.
ಮೊದಲನೇ ಇಂಡಿಕೇಷನ್ನು ನಮ್ಮ ಮಣ್ಣಿನಲ್ಲಿ ಸಾವಯವ ಕಾರ್ಬನ್, ಆರ್ಗ್ಯಾನಿಕ್ ಕಾರ್ಬನ್ ಅಥವಾ ಸಾವಯವ ಇಂಗಾಲ ಇಂಪ್ರೂವ್ ಆಗಿದೆ, ಇನ್ಕ್ರೀಸ್ ಆಗಿದೆ ಅನ್ನೋದು ಒಂದು ಸೂಚನೆ ಏನಂತಂದರೆ ಮಣ್ಣಿನ ಕಲರ್ ಚೇಂಜ್ ಆಗುತ್ತೆ, ಮಣ್ಣಿನ ಕಲರ್ ಬದಲಾವಣೆ ಆಗುತ್ತೆ, ಬದಲಾವಣೆ ಆಗಿದೆ.
ಹ್ಞೂ ಹ್ಞೂ ಅಂದರೆ ಈ ಮಣ್ಣಿನ ಕಲರ್ ಬದಲಾವಣೆ ಆಗಿದೆ.
ಮತ್ತು ಟೆಕ್ಸ್ಚರಲ್ಲೂ ಬೇರೆ ಆಗಿರುತ್ತೆ, ಮಣ್ಣಿನ ಸುವಾಸನೆಯಲ್ಲೂ ಕೂಡ ಘಮ ಘಮ ಅನ್ನುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಮಣ್ಣನ್ನು ನೋಡಿ,
ಓಕೆ.
ಅದೇ ಬೇರೆ ಇದಾದರೆ ನಾನು ಏನೂ ಹಾಕಿಲ್ಲ, ಮಣ್ಣಿನ ಸುವಾಸನೆಯನ್ನು ಕೂಡ ನೋಡ್ಬೋದು.
ಓಕೆ.
ಸೊ ಇದೊಂದು ಇಂಡಿಕೇಷನ್. ಅವರು ಏನೋ ಒಂದು ಬಾಟಲಲ್ಲಿ ನೀರು ತುಂಬಿ ಇದನ್ನೆಲ್ಲ ಮಣ್ಣಲ್ಲಿ ಹಾಕಿ ಅದನ್ನು ಏನು ತ್ರೀ ಸ್ಟ್ರಾಟಾ ಬಂತು ನೋಡಿ, ಮೂರು ಲೇಯರ್ ಪದರ ಬಂತು ನೋಡಿ.
ಹ್ಞೂ ಓಕೆ.
ಯಾವುದು ಭಾರವಾಗಿರೋ ಮಣ್ಣೆಲ್ಲ, ಯಾವುದು ಮರಳು ಮಣ್ಣೆಲ್ಲ ಕೆಳಗಡೆ ಬಂತು, ಅದ್ರ ಮೇಲೆ ಗೋಡು ಮಣ್ಣು, ಅದ್ರ ಮೇಲೆ ಜೇಡಿ ಮಣ್ಣು, ಇದ್ರ ಮೇಲೆ ಸಾವಯವ ಹೆಂಗ ಎಲ್ಲ ತೇಲ್ತಿತ್ತಲ್ಲ.
ಹ್ಞೂ ಹೌದು ಹೌದು.
ಸೊ ಆ ಥರ ಎಲ್ಲ ನಾನು ಮಾಡಿಲ್ಲ.
ಹ್ಞೂ ಹ್ಞೂ
ಬಟ್ ನನಗೆ ಎರಡು ಇಂಡಿಕೇಷನ್, ಒಂದು ಮಣ್ಣಿನ ಕಲರ್ ಯಾರಿಗೇ ಆದ್ರೂ ಎಲ್ಲೇ ಆದ್ರೂ ನಮ್ಮದು ಮೊದಲು ನಾವು ಟ್ರಾನ್ಸಿಷನ್ ಆದಾಗ ಕನ್ವರ್ಟ್, ನಾವು ಬೇರೆ ರಾಸಾಯನಿಕದಿಂದ ನಾವು ನೈಸರ್ಗಿಕ ಇರ್ಬೋದು ಅಥವಾ ಸಾವಯವ ಇರ್ಬೋದು ಅಥವಾ ಇನ್ಯಾವುದೇ ಮೆಥಡು, ಇದನ್ನು ಇನ್ನೊಂದು ಹೇಳ್ಬೋದು, ಏನು ಕನ್ಸರ್ವೇಷನ್ ಅಗ್ರಿಕಲ್ಚರ್ ಅಂತಲೂ ಕೂಡ ಹೇಳ್ಬೋದು.
ಹ್ಞೂ ಓಕೆ.
ಹಾಂ, ಕನ್ಸರ್ವೇಷನ್ ಅಗ್ರಿಕಲ್ಚರು ಅಥವಾ ಇನ್ಯಾವುದು ಇನ್ನೊಂದು ಮೆಥಡ್ ಏನಿದೆ ಅದು ಹೇಳ್ತಾ, ಎಲ್ಲ ಕಾಮನ್ ನೋಡಿ. ಈಗ ಇಲ್ಲಿಟ್ಟರೆ ಇವನ್ ನಡೆದಾಡ್ತಿದ್ರು ಕೂಡ ತುಂಬ ಸಾಫ್ಟಾಗಿದೆ ನೋಡಿ. ಇಲ್ಲಿ ನಾನು ಕಾಲಿಟ್ನಲ್ಲ
ಹಾಂ ಹಾಂ
ನೋಡಿ, ಇವೇ ಎಲ್ಲ ಮಣ್ಣಿನ, ಈಗ ಅದ್ರ ಬೇರು, ಆ ಮರದ ಬೇರು ಇಲ್ಲಿವರೆಗೂ ಬಂದಿರುತ್ತೆ. ಇವೆಲ್ಲ ಒಳಗಡೆ ಹ್ಞೂ ನೋಡಿ, ಇದು ಮರಳು ಮಿಶ್ರಿತ ಮಣ್ಣಿದೆ, ಮರಳಿದೆ, ಇದು ಸ್ಯಾಂಡಿಲೋಮ್ ಇದೆ ಇದು ಅಲ್ವಾ.
ಹ್ಞೂ ಹೌದು
ಹ್ಞೂ ಹಾಂ, ಇನ್ನೊಂದು ಯಾವುದೋ ನೆನಪಾಯಿತು, ರೀಜನರೇಟಿವ್ ಅಗ್ರಿಕಲ್ಚರ್ ಅಂತ ಹೇಳ್ಬೋದು ಇದನ್ನು.
ಹ್ಞೂ ಹ್ಞೂ ಹ್ಞೂ
ರೀಜನರೇಟಿವ್ ಅಂತಂದರೆ ಪುನರುಜ್ಜೀವಕ, ಪುನರುಜ್ಜೀವನ ಅಂತ ಹೇಳ್ಬೋದು ಕನ್ನಡದಲ್ಲಿ.
ಓಕೆ. ಹಾಂ ಹಾಂ ಹಾಂ
ಹಾಂ, ಅಂದರೆ ಮಣ್ಣಿಗೆ ಮತ್ತೆ ಇನ್ನೊಂದು ಜೀವ ಕೊಟ್ಟಂಗೆ ಇದು
ಹಾಂ
ಅಲ್ವಾ.
ಮರಳು ಮಿಶ್ರಿತ ಮಣ್ಣು.
ಏಕೆಂದರೆ ಮುಂಚೆ ಈಗ ಹೇಳಿದ್ನಲ್ಲ, ಮೊದಲೆಲ್ಲ ಇದರಲ್ಲಿ ಭತ್ತ ಬೆಳೀತಿದ್ರು ಈ ಜಾಗದಲ್ಲಿ,
ಹ್ಞೂ ಹ್ಞೂ
ರಾಸಾಯನಿಕವಾಗೇ ಬೆಳೀತಾಯಿದ್ರು ಅಲ್ವಾ.
ಓಕೆ.
ಹಾಗಾಗಿ ಮಣ್ಣಿನ ಆರೋಗ್ಯ ಹಾಳಾಗಿತ್ತು ಅಲ್ವಾ.
ಹ್ಞೂ ಹ್ಞೂ
ಇದನ್ನು ಯಾವಾಗ ನಾವು ಝೀರೋ ಟಿಲ್ಲೇಜನ್ನು ನಾವು ಅಳವಡಿಸ್ಕೊಂಡ್ವಿ, ಅದು ಒಂದು ಭಾಗನೇ, ಯಾವುದು ಈ ನೈಸರ್ಗಿಕ ಕೃಷಿಯ ಒಂದು ಭಾಗನೇ ಝೀರೋ ಟಿಲ್ಲೇಜ್ ಕೂಡ, ಅಥವಾ ಕನ್ಸರ್ವೇಷನ್ ಅಗ್ರಿಕಲ್ಚರ್.
ಹ್ಞೂ ಹೌದೌದು.
ಅದರಲ್ಲಿ ಮೂರು ಪ್ರಿನ್ಸಿಪಲ್ಸು, ಒಂದು ಮಿನಿಮಮ್ ಟಿಲ್ಲೇಜು, ಇನ್ನೊಂದು ಮಲ್ಚಿಂಗು, ಇನ್ನೊಂದು ಕ್ರಾಪ್ ಡೈವರ್ಸಿಫಿಕೇಷನ್. ಮೂರು ಪ್ರಿನ್ಸಿಪಲ್ಸ್. ಇಲ್ಲಿ ನಾನು ಬರೀ ತೆಂಗು ಮಾತ್ರ ಇದ್ರೂ ಕೂಡ ಇಲ್ಲಿ ಏನು ಡೈವರ್ಸಿಫೈ ಆಗಿದೆ ಅಂದರೆ ಕಳೆನೇ ಡೈವರ್ಸಿಫೈ, ಕಳೆನೇ ವೈವಿಧ್ಯಮಯವಾಗಿದೆ.
ಓಕೆ. ಹಾಂ ಹಾಂ
ಈ ಕಳೆ ವೈವಿಧ್ಯಮಯವಾಗಿರೋದ್ರಿಂದ ಅದರ ಪ್ರಾಮುಖ್ಯತೆಯೂ ಕೂಡ ಹೇಳ್ತೀನಿ. ಸೊ ನೀವು ಆಗ ನಾನು ನಿಮ್ಮ ಕ್ವಶನ್ನು ಸ್ವಲ್ಪ ಬೇರೆ ಕಡೆ ಹೋಯ್ತು, ನಾನು ಮಾತಾಡಿದ್ದು ನೈಸರ್ಗಿಕ ಕೃಷಿಗೆ ಯಾಕೆ ಬಂದ್ರಿ ಅಂತ ಹೇಳಿದ್ರಿ ಅಲ್ವಾ?
ಹೌದು ಹೌದು
ಹೌದು, ಒಂದು ಯೂಟ್ಯೂಬ್ ಕಡೆಯಿಂದ ನನಗೆ ಒಂದಷ್ಟು ಜ್ಞಾನ ಸಿಕ್ಕಿದ್ದು, ಒಂದಷ್ಟು ಆರ್ಟಿಕಲ್ಗಳು ಕೂಡ ನೋಡಿದ್ದು. ಅದರಲ್ಲಿ ಸುಭಾಷ್ ಪಾಳೇಕರ್ ಅವರ ಮೆಥಡು ನೈಸರ್ಗಿಕ ಕೃಷಿ, ಅದರ ಅವರು ಜಿ ಅವರೇ ಕೂಡ ಅವರೇ ಜೀವಾಮೃತನ ಡೆವಲಪ್ ಮಾಡಿದ್ದು ಆ್ಯಕ್ಚುಲಿ.
ಹೌದು.
ಸೊ ಇನ್ನೊಂದು ವಿಚಾರ ಹೇಳೋದು ಮರ್ತೆ ನಾನು. ಸೊ ನನಗೆ ಆ ನೈಸರ್ಗಿಕ ಕೃಷಿ ಜೀವಾಮೃತದ ಬಗ್ಗೆ ಗೊತ್ತಾಗೋದಕ್ಕೆ ಮುಂಚೆ ನಾವು ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ಲಿ ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟಲ್ಲಿ ನಾನು ಹೇಳದ್ನಲ್ಲ, ನಾನು ಸಾಯಿಲ್ ಮೈಕ್ರೋಬಯಾಲಜಿ ಸ್ಟೂಡೆಂಟ್ ಅಂತೇಳಿ.
ಹಾಂ ಹಾಂ
ಸೊ ಅಲ್ಲಿ ಬಯೋ ಫರ್ಟಿಲೈಸರ್ಸ್ ಅಂಥೇಳಿ ತಯಾರು ಮಾಡ್ತೀವಿ ನಾವು.
ಓಕೆ.
ಸೊ ಬಯೋ ಏಜೆಂಟ್ಸ್ ಯಾವ್ಯಾವು ನಾನು ತಂದಿದ್ದೀನಿ, ತೋರಿಸ್ತೀನಿ ನಿಮಗೆ. ಅಜೋಟೋ ಅಜೋಟೋಬ್ಯಾಕ್ಟರು, ಅಜೋಸ್ಪೈರುಲಮ್ಮು ಅಥವಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಅಂತೇಳಿ, ಬೇರೆ ಪ್ಲ್ಯಾಂಟ್ ಗ್ರೋತ್ ಪ್ರಮೋಟಿಂಗ್ ರೈಸೋಬ್ಯಾಕ್ಟೀರಿಯಾ ಅಂತೇಳಿ, ಈ ಎಲ್ಲ ಯಾವ್ಯಾವು ಡೈಜೆಸ್ಟಿಂಗ್ ಬ್ಯಾಕ್ಟೀರಿಯಾ ಇರ್ತವೆ.
ಹಾಂ ಹಾಂ.
ಸೊ ಅಲ್ಲಿ ಅಲ್ಲಿಗೂ ಜೀವಾಮೃತಕ್ಕೂ ಏನು ವ್ಯತ್ಯಾಸ ಇದೆ ಅಂತಂದರೆ, ಒಂದು ನಿಮಿಷ ನಿಲ್ಸೋಣವಾ, ಇಲ್ಲಿ ಇವ್ರು ಹೋಗ್ತಾ ಇದ್ದಾರೆ.